ಕೊಡಲಿ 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 ಕೊಡಲಿ, ಏನೇ ಬರಲಿ ಏನೇ ಬರಲಿ ಏನೇ ಬರಲಿ, ಗ್ರಾಮ ಆಡಳಿತಾಧಿಕಾರಿಗಳ ಸಂಘಕ್ಕೆ.
ನೆಲಮಂಗಲ ತಾಲೂಕು ಕಚೇರಿ ಆವರಣದಲ್ಲಿ ಅಧ್ಯಕ್ಷರಾದ ರವೀಂದ್ರ ಮತ್ತು RI ರಘುಪತಿ ನೇತೃತ್ವದಲ್ಲಿ ಕಂದಾಯ ಇಲಾಖೆಯ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಕರ್ನಾಟಕ ರಾಜ್ಯಾದ್ಯಂತ ಗ್ರಾಮ ಲೆಕ್ಕಾಧಿಕಾರಿಗಳ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಚಾಲನೆ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ತಾಲೂಕು ಕಚೇರಿ ಆವರಣದಲ್ಲಿ ಅಧ್ಯಕ್ಷರಾದ ರವೀಂದ್ರ, RI ರಘುಪತಿ ನೇತೃತ್ವದಲ್ಲಿ ಕಂದಾಯ ಇಲಾಖೆ ನೌಕರರೆಲ್ಲ ಸೇರಿ ಪ್ರತಿಭಟನೆಗೆ ಕುಳಿತಿದ್ದಾರೆ. ಇನ್ನು ಪ್ರತಿಭಟನೆ ಮಾಡುತ್ತಿದ್ದು, ನಮ್ಮ ಬೇಡಿಕೆ ಈಡೇರುವವರೆಗೂ ಪ್ರತಿಭಟನೆಯನ್ನು ಕೈಬಿಡುವುದಿಲ್ಲ ಎಂದು ತಿಳಿಸಿದ್ದಾರೆ. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಕಂದಾಯ ಇಲಾಖೆ ನೌಕರರ ಸಂಘದ ನೆಲಮಂಗಲ ತಾಲೂಕು ಅಧ್ಯಕ್ಷರಾದ ರವೀಂದ್ರ, ಮೊದಲಿಗೆ ಸಾರ್ವಜನಿಕರಿಗೆ ನಾವು ಕ್ಷಮೆಯಾಚಿಸುತ್ತೇವೆ. ಏಕೆಂದರೆ ಕಂದಾಯ ಇಲಾಖೆಯಲ್ಲಿ ಯಾವುದೇ ರೀತಿಯ ಚಟುವಟಿಕೆಗಳು ನಡೆಯುವುದಿಲ್ಲ, ಜನರಿಗೆ ತೊಂದರೆ ಉಂಟಾಗಲಿದೆ. ನಮ್ಮ ಪ್ರತಿಭಟನೆ ಬಗ್ಗೆ ಈಗಾಗಲೇ ಸರ್ಕಾರಕ್ಕೆ ಪತ್ರ ಬರೆದಿದ್ದೇವೆ. ನಮ್ಮ ಬೇಡಿಕೆ ಈಡೇರುವವರೆಗೂ ನಾವು ಪ್ರತಿಭಟನೆಯನ್ನು ಕೈಬಿಡುವುದಿಲ್ಲ. ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾಗಿ ಪ್ರತಿಭಟನೆ ಮಾಡುತ್ತೇವೆಂದು ಎಚ್ಚರಿಕೆ ನೀಡಿದರು.
ಸರ್, ನಮಗೆ ಸರ್ಕಾರದಿಂದ ಎಲ್ಲ ಕೆಲಸಗಳನ್ನು ತಾಂತ್ರಿಕವಾಗಿ ಮಾಡಿ ಅಂತ ಹೇಳ್ತಿದ್ದಾರೆ. ಅಷ್ಟು ಪ್ರೆಷರ್ ಇದೆ, ಅಷ್ಟು ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೆ ಸಲಕರಣೆಗಳೇನು ಬೇಕು ಸೂಕ್ತವಾಗಿ ಅದನ್ನು ಕೊಟ್ಟಿಲ್ಲ ನಮಗೆ. ತಾಂತ್ರಿಕವಾಗಿ ಮಾಡಿ ಇ ಆಫೀಸ್ ಮಾಡ್ತೀವಿ, ಪೇಪರ್ ಲೆಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಓಕೆ, ನಾವು ಕೆಲಸ ಮಾಡೋಕೆ ರೆಡಿ ಇದ್ದೀವಿ. ಬಟ್ ಅದಕ್ಕೆ ಬೇಕಾಗಿರೋಂಥ ಕಂಪ್ಯೂಟರು, ಸ್ಕ್ಯಾನರು ಇದು ಅವಶ್ಯಕತೆ ತುಂಬ ಇದೆ ನಮಗೆ. ಅದರಿಂದ ನಾವು ಸರ್ಕಾರದ ಗಮನ ಸೆಳೀಲಿಕ್ಕೆ ಅಂತ ಹೇಳಿಬಿಟ್ಟು ಈ ಸ್ಟ್ರೈಕ್ನ ಮಾಡ್ತಾ ಇದ್ದೀವಿ ಸರ್. ಸರ್, ನಾವು ರಾಜ್ಯಾದ್ಯಂತ ನಾವು ಏನು ನಮ್ಮ ಸಂಘ ಇದೆ, VAOಗಳ ಸಂಘ ಇದೆ, ಎಲ್ಲರೂ ಮಾತಾಡ್ಕೊಂಡಿದ್ದೀವಿ. ಎಲ್ಲರೂ ಒಗ್ಗಟ್ಟಿಂದ ಹೋರಾಟ ಮಾಡ್ತೀವಿ. ನಮ್ಮ ಸಮಸ್ಯೆಗಳನ್ನ ಸರ್ಕಾರ ಸಾಲ್ವ್ ಮಾಡೋವರೆಗೂ ನಾವು ಹೋರಾಟ ಮಾಡ್ತೀವಿ. ನಾವು ರಾಜ್ಯಾದ್ಯಂತ ಮಾತಾಡ್ಕೊಂಡಿದ್ದೀವಿ ಸರ್. ನ್ಯಾಯ ಇಲ್ಲ ಸರ್, ನ್ಯಾಯ ಸಿಗೋವರೆಗೂ ನಾವು ಪ್ರೊಟೆಸ್ಟ್ ಮಾಡ್ತೀವಿ ಸರ್. ಸರ್, ನಾವು ನಮ್ಮ ಎಫರ್ಟ್ ಮೀರಿ ನಾವು ಕೆಲಸ ಮಾಡ್ತಿದ್ದೀವಿ, ಅದು ಪಬ್ಲಿಕ್ಕಿಗೆ ರೀಚ್ ಆಗ್ತಾ ಇಲ್ಲ ಸರ್. ಇದು ಯಾಕೆ ಸಮಸ್ಯೆ ಅಂತ ಅಂದರೆ ಸಿಬ್ಬಂದಿಗಳ ಕೊರತೆ ಇದೆ ಸರ್. ಈಗ ಒಂದು FDA ಮಾಡೋಂಥ ಕೆಲಸವನ್ನು, 10 FDA ಮಾಡೋಂಥ ಕೆಲಸಗಳನ್ನ ಒಂದು VAO ಮಾಡ್ತಾ ಇದ್ದೀವಿ. ಅದು ಪಬ್ಲಿಕ್ಕಿಗೆ ರೀಚ್ ಆಗ್ತಾ ಇಲ್ಲ. ಇದು ಸಮಸ್ಯೆ ಯಾಕೆ ಅಂತಂದರೆ ನೀವೇ ಹೇಳಬೇಕು, ನಿಮಗೆಲ್ಲ ಗೊತ್ತಾಗುತ್ತೆ. ತಾಂತ್ರಿಕವಾಗಿ ಕೆಲಸ ನಾವು ನಮ್ಮ ಶಕ್ತಿ ಮೀರಿ ಮಾಡ್ತಾ ಇದ್ರೂ ಸಹ ಅದು ಪಬ್ಲಿಕ್ಕಿಗೆ ರೀಚ್ ಆಗ್ತಾ ಇಲ್ಲ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಗ್ರಾಮಾಡಳಿತದ ಸಂಘ ರಾಜ್ಯ ಸಂಘದ ವತಿಯಿಂದ ನಮ್ಮ ತಾಲೂಕಿನ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು ಅನಿರ್ದಿಷ್ಟಾವಧಿ ಮುಷ್ಕರನ ಹಾಕೊಂಡಿದ್ದಾರೆ. ಅವರು ಈಗಾಗಲೇ ಸರ್ಕಾರಕ್ಕೆ ಈ ಬಗ್ಗೆ ನೋಟಿಸ್ ನೀಡಿ ಅವ್ರ ಬೇಡಿಕೆಗಳನ್ನ ಬಹು ಉಪಯೋಗಿತ ಬೇಡಿಕೆಗಳು ಎಲ್ಲ ಕಂಪ್ಯೂಟರ್ ಆಪು ಮತ್ತು ಎಲ್ಲ ಕೆಲಸಗಳು, ಸಾಮಾನ್ಯ ಜನರ ಕೆಲಸ ಎಲ್ಲ ಆಗೋದು ತಾಲೂಕು ಕಚೇರಿಲಿ ವಿಲೇಜ್ ಅಕೌಂಟೆಂಟ್ ರಿಪೋರ್ಟ್ ಇದ್ದರೆ ಮಾತ್ರ ಆಗುತ್ತೆ. ಅದನ್ನು ಅವರು ಇವಾಗ ಸರ್ಕಾರಕ್ಕೆ ಕೇಳಿ ಅವರು ಸರ್ಕಾರದಿಂದ ಯಾವುದು ಸ್ಪಂದನೆ ಸಿಗದೇ ಇದ್ದರಿಂದ ಅನಿರ್ದಿಷ್ಟಾವಧಿ ಮುಷ್ಕರನ ಹಮ್ಮಿಕೊಂಡಿದ್ದಾರೆ.
ಮೇ ಬಿ ಇವತ್ತು ಅಥವಾ ನಾಳೆ ಒಳಗೆ ಸರ್ಕಾರ ಈ ಬಗ್ಗೆ ನಿರ್ಧಾರ ಕೈಗೊಳ್ಬೋದು. ಆದ್ದರಿಂದ ಈ ಮುಷ್ಕರಕ್ಕೆ ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳು ಬೇರೆ ಅಲ್ಲ, ತಾಲೂಕು ಕಚೇರಿ ಸಿಬ್ಬಂದಿ, ತಹಶೀಲ್ದಾರರು, AC, DC ಯಾರು ಬೇರೆ ಅಲ್ಲ, ಅವರು ನಮ್ಮ ಒಂದು ಅಂಗ ಆಗಿರೋದ್ರಿಂದ ನಾವು ಕಂದಾಯ ಇಲಾಖಾ ನೌಕರ ಸಂಘದ ಪರವಾಗಿ ಅವರಿಗೆ ಬಾಹ್ಯ ಬೆಂಬಲ ಸೂಚಿಸಿ ನಾವು ಎಲ್ಲರೂ ಸಹ ನಮ್ಮ ಕಚೇರಿ ವತಿಯಿಂದ ಇವತ್ತು ಎಲ್ಲರಿಗೂ ಸಾಂದರ್ಭಿಕ ರಜೆ ಹಾಕಿ ಅವರಿಗೆ ಬೆಂಬಲ ಸೂಚಿಸ್ತಿದ್ದೀವಿ. ಮುಂದೆ ನಮ್ಮ ಸಂಘ ಅಥವಾ ಈ ಗ್ರಾಮ ಆಡಳಿತಾಧಿಕಾರಿಗಳ ಸಂಘ ತೆಗೆದುಕೊಳ್ಳಬಹುದಾದ ಎಲ್ಲ ನಿರ್ಧಾರಗಳಿಗೆ ನಾವು ಬದ್ಧರಾಗಿರ್ತೇವೆ. ಹೌದು, ಅದು ಗೊತ್ತಿದೆ. ಈ ಬಗ್ಗೆ ನಾವು ಸಾರ್ವಜನಿಕವಾಗಿ ಕ್ಷಮೆ ಕೋರ್ತಾ ಇದ್ದೀವಿ. ಇವತ್ತಿನ ದಿನ ದಯಮಾಡಿ ಎಲ್ಲ ಸಾರ್ವಜನಿಕರಿಗೆ ನಮಗೆ ನಮ್ಮಿಂದ ಆಗ್ತಿರೋ ತೊಂದರೆಗಳಿಗೆ ಇದಕ್ಕೆ ನಾವು ಕ್ಷಮೆ ಯಾಚಿಸ್ತಿದ್ದೀವಿ. ಮುಂದಿನ ದಿನಗಳಲ್ಲಿ ಸಾರ್ವಜನಿಕರದ್ದು ಯಾವುದೇ ಕೆಲಸ ಇದ್ದರೂ ಇವತ್ತಿಂದು ಸೇರಿ ಹೆಚ್ಚಾಗಿ ಟೈಮು ಸ್ಪೆಂಡ್ ಮಾಡಿ ಅವ್ರ ಕೆಲಸನ ನಾವು ಮಾಡಿಕೊಳ್ಳಲಿಕ್ಕೆ ಬದ್ಧರಾಗಿದ್ದೀವಿ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.